ಎಲ್ಲ Malnadmane ಮಿತ್ರರಿಗೆ ನಮಸ್ಕಾರ. ಸುದರ್ಶಿನಿ ಥಿಯೇಟರ್ ಓಪನ್ ಆಗಿ ತುಂಬ ಟೈಮ್ ಆಯಿತು, ಹತ್ರ ಹತ್ರ ಒಂದು ವರ್ಷ ಆಗ್ತಾ ಬಂತು. ಆದರೆ ಇದಕ್ಕೆ ಬರಬೇಕು ಅಂತಂದರೆ ಈ ಸುತ್ತಮುತ್ತಲಿನ ಜನ ಈ ಒಂದು ಮೂವಿ ಬರಬೇಕಾಯ್ತು. ಈ ಮೂವಿ ಬಂದ ನಂತರ ಫಸ್ಟ್ ಟೈಮ್ ಇದು ಹೌಸ್ಫುಲ್ಲಾಗಿ ಓಡಿರುವಂಥದ್ದು. ಹೌಸ್ಫುಲ್ ಅನ್ನೋ ಬೋರ್ಡು ಈ ಚಿತ್ರಮಂದಿರದಲ್ಲಿ ಇತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇನ್ನೊಂದು ವಿಶೇಷ ಅಂತಂದರೆ ಸುಮಾರು ಹದಿಮೂರು ವರ್ಷಕ್ಕೂ ಹೆಚ್ಚು ಮುಚ್ಚಲಾದ ಒಂದು ಚಿತ್ರಮಂದಿರ ಇತ್ತೀಚೆಗೆ ಓಪನ್ ಆಗಿರುವಂಥದ್ದು. ಆ ಓಪನ್ ಆದ ನಂತರ ಇದು ತುಂಬ ಚೆನ್ನಾಗೇ ಓಡಿದೆ. ಸೂ ಫ್ರಮ್ ಸೋ ಆ ಏನು ಮೂವಿ ಬಂತು, ಆ ನಂತರ ಟಿಕೆಟ್ ದರನೂ ಏನೋ ಹೆಚ್ಚಾಯಿತು ಅನ್ನಿಸ್ತಾ ಇದೆ. ಎಷ್ಟು ಈ ಒಂದು ಸುದರ್ಶಿನಿ ಏನು ಥಿಯೇಟರ್ ಇತ್ತು, ಅದರ ಟಿಕೆಟ್ ದರ ಇನ್ನೂರು ರೂಪಾಯಿ. ನೂರೈವತ್ತು ಅಂದ್ಕೊಂಡೆ ನಾನು, ನೂರೈವತ್ತ ಅಂದೆ, ನೂರೈವತ್ತು ಅಲ್ಲ ಇನ್ನೂರು ರೂಪಾಯಿ ಟಿಕೆಟ್ ದರ ಆಗಿದೆ. ಅಂಥ ಏನು ವ್ಯವಸ್ಥೆಗಳೇನು ಇಲ್ಲ ಅನ್ನೋ ಮಟ್ಟಕ್ಕಿದೆ. ಆದರೂ ಓಕೆ, ನಮ್ಮ ಊರಿನ ಚಿತ್ರಮಂದಿರ ಅಲ್ವಾ ಅನ್ನೋ ಅಭಿಮಾನದಿಂದ ಹೋಗಿ ನೋಡ್ಕೊಂಬರುವ. ಹಾಗೆ ಓಕೆ, ಅವರವರ ಥಿಯೇಟರ್ನ ಫೆಸಿಲಿಟಿ ಮತ್ತು ಡ್ಯಾಶ್ ಡ್ಯಾಶ್ ಮೇಲೆ ನಿಂತಿರುತ್ತೆ. ಹಾಗೆ ಹಾಗೆ ಒಳಗೆ ಎಂಟ್ರಿ ಕೊಡೋಣ. ಹಾಗೆ ಒಂದಷ್ಟು ಶಾಪ್ಗಳಿದೆ. ಓ ಓ ಓ ಇಲ್ಲೇ ಚೆನ್ನಾಗಿತ್ತು, ಬಟ್ ನಾವು ಬಾಲ್ಕನಿ ಬುಕ್ ಮಾಡ್ಕೊಂಡ್ವಿ. S S S S S ಇವತ್ತು ಖಾಲಿ ಇದೆ ಸದ್ಯಕ್ಕಂತೂ. ಥಿಯೇಟರ್ ಅಂತೂ ಹೀಗಿದೆ. ಓಕೆ,
ಸ್ವೀಕರಿಸಲಾಗಿದೆ.
ಹಾಗೆ ಬಾಲ್ಕನಿ ಕಡೆಗೆ ನಡೆಯುವ. ಓಹ್, ಇದೇನಿದು ಬಗ್ಗಿ ಸಾಗಿ ಮಗ? ಇಲ್ಲ ಬಾಲ್ಕನಿ ಯಾವುದು ಬಾಲ್ಕನಿ ಅಂದರೆ ಇದಕ್ಕೆ ಇನ್ನೂರು ಕೊಟ್ಟವಾ? ಈ ಬಾಲ್ಕನಿಗೆ ನಾವು ಇನ್ನೂರು ಕೊಟ್ವಿ. ಎರಡು ಮೂರು ನಾಲ್ಕು ಐದು ಹತ್ತು ಸೀಟ್ ಇದೆ ಅಷ್ಟೇ. ಓಕೆ, ಓ ಇಲ್ಲೂ ಇದೆ ಕಣ. ಓಕೆ, ಆ ಥರ ಪರ್ಸನ್ಸ್ ಓನ್ಲಿ.
ಎಷ್ಟು ಲೈಕ್ ತಗೊಂತ?
ಓಕೆ, ಬಾಲ್ಕನಿಯಿಂದ ನಿಂತು ನೋಡಿದರೆ ಈ ಥರ ಕಾಣಿಸುತ್ತೆ, ಬಟ್ ಬಾಲ್ಕನಿ ಅಷ್ಟಕ್ಕಷ್ಟೇ. ಹಾಗೆ ಇದಿಷ್ಟು ಸುದರ್ಶಿನಿ ಚಿತ್ರಮಂದಿರ ಬಾಳೆಹೊನ್ನೂರಿನ ಸಂಕ್ಷಿಪ್ತ ನೋಟ ಅಂತ ಹೇಳ್ಬೋದು. ಹಾಗೆ ಈ ಒಂದು ಥಿಯೇಟರಲ್ಲಿ ವಿಶೇಷ ಅಂದರೆ ನಾನು ಕೂಡ ಬಂದಿದ್ದೀನಿ, ತುಂಬ ಸರಿ ಬಂದಿದ್ದೀನಿ, ವಿಸಿಟ್ ಮಾಡಿದ್ದೀನಿ, ವೀಡಿಯೋ ಎಲ್ಲ ಮಾಡಿದ್ದೀನಿ. ಬಟ್ ಸಿನಿಮಾಗೆ ಅಂತ ಹೊತ್ತು ಕೊಟ್ಟು ನೋಡ್ತಿರುವಂಥದ್ದು ಇದೇ ಒಂದು ಸಿನಿಮಾ ಇರ್ಬೋದು, ಇದೇ ಫಸ್ಟ್ ಟೈಮ್ ಬಂದಿರ್ಬೋದು ಅಂತ ಹೇಳ್ತಾ ವೀಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ತೆ.